ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_7. ಪ್ರಶ್ನೆ_ಸಂಖ್ಯೆ_7, 218.374 ರಲ್ಲಿ 7ರ ಸ್ಥಾನ ಬೆಲೆ. 218.374 ರಲ್ಲಿ 7ರ ಸ್ಥಾನ ಬೆಲೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಉತ್ತರ ಎ 70, ಉತ್ತರ ಬಿ 0.07, ಉತ್ತರ ಸಿ 21.37, ಉತ್ತರ ಡಿ 0.7. ಈಗ 218 ಅಲ್ಲಿದೆ, 218.374. ನಮಗೆ ಬೇಕಾಗಿರೋದು 7 ಅಲ್ವಾ? 7ರ ಸ್ಥಾನ ಬೆಲೆ ಹೇಳಬೇಕು. ಅಲ್ಲಿಗೆ ಇಲ್ಲಿ ಪಾಯಿಂಟ್ ಇದೆಯಲ್ಲ, ದಶಮಾಂಶದ ಚಿಹ್ನೆದು ಪಾಯಿಂಟ್ ಇದೆಯಲ್ಲ, ಆ ಪಾಯಿಂಟ್ನ ಹಾಗೇ ಬರೆಯೋಣ. ಇದು ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. 7ರ ಸ್ಥಾನ ನೋಡಬೇಕಲ್ಲ, ಸೊ ಅದಕ್ಕೆ ಇದು ಬೇಡ. ಸೊ ಹಾಗಾಗಿ 0 ಅಂತ ತಗೊಳ್ಳೋಣ. ಈ ಪಾಯಿಂಟ್ ಎಡದಾಗಡೆ ಹಾಗೆ ಖಾಲಿ ಬಿಡೋ ಬದಲು 0 ಅಂತ ಹಾಕಿದ್ರಾಯಿತು. 0.0, ಈ 7 ಇದೆಯಲ್ಲ ಅದೇ ಬೇಕಾಗಿರೋದು ನಮಗೆ. ಸೊ ಆ 7ನ್ನು ಹೀಗೆ ಬರೆಯೋಣ. ಸೊ ಅದರ ಸ್ಥಾನ ಬೆಲೆ ಎಷ್ಟು ಅಂತ ಹೇಳಿದ್ರೆ 0.07. ಸೊ ಉತ್ತರ ಬಿ ಸರಿಯಾದ ಉತ್ತರ, ಬಿ 0.07. ಓಕೆ, ನಮಸ್ತೆ, ಧನ್ಯವಾದಗಳು.